ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಿಲ್ಲಾ ರಾಷ್ಟ್ರೀಯ ಬಸವದಳ ಲಿಂಗಾಯತ ಸಮಾಜ, ನಗರ ಘಟಕ ರಾಷ್ಟ್ರೀಯ ಬಸವದಳ, ಕ್ರಾಂತಿ ಗಂಗೋತ್ರಿ ಅಕ್ಕನಾಗಲಂಬಿಕಾ ಮಹಿಳಾ ದಳದ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಪರಮ ಪೂಜ್ಯರ ಶ್ರೀಚರಣಗಳಿಗೆ ಅಣಿಮಣಿದು ಎಲ್ಲ ಪತ್ರಿಕಾ ಬಾಂಧವರಿಗೂ ಅನಂತ ಶರಣು ಶರಣಾರ್ಥಿಗಳು. ನಿಜವಾಗಲೂ ಕೂಡ ಬಸವರಾಜ್ ಯತ್ನಾಳ್ ಅವರು ಗುರು ಬಸವಣ್ಣನವರ ಬಗ್ಗೆ ಭಾಳ ಅವಹೇಳನಕರವಾಗಿರುವಂತಹ ಮಾತುಗಳನ್ನು ಆಡಿದ್ದಾರೆ. ಗುರು ಬಸವಣ್ಣನವರು ಏನಾದರೂ ಆಗಬಹುದು, ಬಸವನಾಗಲು ಬಾರದಯ್ಯ ಎನ್ನುವಂತಹ ಸಂದರ್ಭದಲ್ಲಿ ಏನೇ ಬಂದ್ರೂ ಕೂಡ ಆ ಎದುರಿಸುವಂತಹ ಧೈರ್ಯ ಇರತಕ್ಕಂತಹ ಗುರು ಬಸವಣ್ಣನವರು ಹೊಳಿಹಾರಿ ಅವರು ಸತ್ರು ಅನ್ನುವಂತಹ ಭಾಷೆಯನ್ನು ಅವರು ಬಳಸ್ತಾ ಇದ್ದಾರೆ. ಹರಿಹರ ಮಹಾಕವಿ ಆಗಲಿ, ಭೀಮಕವಿ ಆಗಲಿ, ಹಾಗೆ ಚಾಮರಸರಾಗಲಿ, ಯಾರು ಬಸವಣ್ಣನವರ ಬಗ್ಗೆ ಕೃತಿಗಳನ್ನು ಬರೆದಿದ್ದಾರೋ, ಪುರಾಣಗಳನ್ನು ಬರೆದಿದ್ದಾರೋ, ಯಾವುದರಲ್ಲಿನೂ ಕೂಡ ಬಸವಣ್ಣನವರು ಹೊಳೆ ಹಾರಿದ್ರು ಅನ್ನುವಂತಹ ಶಬ್ದವನ್ನು ಬಳಸಿಲ್ಲ. ಅಷ್ಟೇ ಅಲ್ಲದೆ ಬಸವಣ್ಣನವರ ಬಗ್ಗೆ ಅನೇಕ ಜಗತ್ತಿನ ಮೇಲೆ ಕೃತಿಗಳದಾವೆ. ಎಲ್ಲಿ ಕೂಡ ಅವರು ಬಸವಣ್ಣನವರು ಹೊರಳಿ ಹಾರಿದ್ದಾರೆ ಅನ್ನುವಂಥದ್ದನ್ನು ಬಳಸಿಲ್ಲ. ಸ್ವತಃ ಅವರ ಧರ್ಮಪತ್ನಿಯಾಗಿರುವಂತಹ ನೀಲಾಂಬಿಕಾ ತಾಯಿಯವರು ಕೂಡ ಬಳಸಿಲ್ಲ. ನೋಡು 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 ಲಿಂಗವೇ ನೋಡು ಬಸವಣ್ಣನವರು ಮಾಡಿದ ಆಟವ ಅನ್ನುವಂಥದ್ದನ್ನು ಕೊನೆಯದಾಗಿ ಲಿಂಗೈಕ್ಯರಾಗುವಂತಹ ಸಂದರ್ಭದಲ್ಲಿ ನೀಲಾಂಬಿಕಾ ತಾಯಿಯವರು ಅವರ ಇಡೀ ಜೀವನ ಚರಿತ್ರೆ ಹೇಳ್ತಾರೆ ಬಸವಣ್ಣನವರದು. ಆದರೂ ಕೂಡ ಅದರಲ್ಲಿ ಹೊಳೆ ಹಾರಿದ್ರು ಅಂತೇಳ್ಬಿಟ್ಟು ಬಳಸಲಿಲ್ಲ. ಲಕ್ಷದ ಮೇಲೆ 96,000 ಶರಣರಲ್ಲಿ 770 ಜನ ಅಮರಗಣಗಳು ತಮ್ಮ ವಚನಗಳಲ್ಲಿ ಬಸವಣ್ಣನವರು ಹೊಳೆ ಹಾರಿದ್ರು ಅಂತೇಳ್ಬಿಟ್ಟು ಹೇಳಿಲ್ಲ. ಸ್ವತಃ ಬಸವಣ್ಣನವರು ಅಯ್ಯ ಹಿಂದೆ ಯಾನು ಮಾಡಿದ ಮೆರಹಿಂದ ಬಂದೇನಿ ಭವದಲ್ಲಿ, ನಿಮ್ಮ ಲೀಲೆ ನಿಮ್ಮ ವಿನೋದ ಸೂತ್ರದಿಂದ ಲಕ್ಷದ ಮೇಲೆ 96,000 ಗೀತಗಳ ಆಡಿ ಹಾಡಿ ಆ ದಾಸೋಹವೆಂಬ ಮಹಾಗಣಗಳ ಸಂಕುಲದೊಳೆನ್ನ ನೆರೆಸಿ ನಿಮ್ಮ ಭಕ್ತಿಯ ಘನವ ನೀವೇ ಮೆರೆಯಲೆಂದು ಪರವಾದಿ ಬಿಜ್ಜಳನ ತಂದೊಡ್ಡಿ ಎನ್ನನ್ನು ಅವನೊಡನೆ ಹೋರಿ 360 ಸತ್ತ ಪ್ರಾಣವನ್ನೆತ್ತಿಸಿ 36 ಕೊಂಡೆಯವ ಗೆಲ್ಲಿಸಿ 88 ಪವಾಡಗಳ ಕೊಂಡಾಡಿ ಮರ್ತೆ ಲೋಕದ ಮಹಾಗಣಗಳ ಒಕ್ಕುದ ನಿಕ್ಕಿಯನ್ನ ಸಲಹಿದಿರಿ. ನಿಮ್ಮ ಮಹಾಗಣಗಳು ಕಳೆದು ಎನ್ನ ಸೂತಕವ ತೊಡೆದರು. ಪ್ರಭುದೇವರ ಕರುಣದಿಂದ ಪ್ರಾಣಲಿಂಗ ಸಂಬಂಧ ಸಯವಾಯಿತು. ನೀವು ಕಳೆಸಿದ ಬೆಸನು ಸಂದಿತ್ತು.
ಇಲ್ಲಿಗೆ ನೀವು ಕಳಿಸಿದ ಬೆಸನು ಸಂದಿತ್ತು, ಉಘೇ ಇನ್ನು ಕೂಡಿಕೊಳ್ಳ LINGADEVA ಅಂತ ಹೇಳ್ಬಿಟ್ಟು ಪರಮಾತ್ಮನಿಗೆ ಅವರು ವರದಿಯನ್ನು ಒಪ್ಪಿಸಿ, ನಾನು ಏನೇನು ಮಾಡಿದೆ ಇಲ್ಲಿಗೆ ಬಂದು, ನೀವೇನೇನು ನನಗೆ ಜವಾಬ್ದಾರಿ ವಹಿಸಿ ಕಳಿಸಿದ್ರಿ ಅಂತ ಹೇಳ್ಬಿಟ್ಟು ಪರಮಾತ್ಮನು ವಹಿಸಿರುವಂತಹ ಜವಾಬ್ದಾರಿಯನ್ನ ನಾನು ಇಷ್ಟು ಮುಗಿಸಿದೆ ಅನ್ನುವಂತಹ ವರದಿಯನ್ನ ಕೊಟ್ಟು ಪರಮಾತ್ಮನಲ್ಲಿ ಇನ್ನು ಮುಂದೆ ನೀ ಕರೆದುಕೋ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅಂದಾಗ ಇನ್ನು ಹೊಳೆ ಹಾರಿದ್ರು ಅನ್ನುವಂಥದ್ದು ಈ ಬಸವರಾಜನಿಗೆ ಹೇಗೆ ಗೊತ್ತಾಯ್ತು? ಈತನಿಗೆ ನಿಜವಾಗ್ಲೂ ಸ್ವಾಮೀಜಿಯವ್ರು ಹೇಳ್ದಂಗೆ ಬಸವರಾಜ ಅನ್ನುವ ಆಗಿಲ್ಲ. ಈತ ಇವನಿಗೆ ಬಳಸ್ತಕ್ಕಂಥ ಭಾಷೆ ಕೆಟ್ಟ ಭಾಷೆ ಇದೆ ನಮಗೆ. ಆದ್ರೆ ಬಸವರಾಜ್ ಯತ್ನಾಳ್ ಅವರು ಎಂದು ಬಸವಣ್ಣನವರು ಹೊಳೆ ಹಾರಿದ್ರು ಅಂದ್ರು ಅವ ಅಂದೇ ಸತ್ರು ಅಂತ ಹೇಳ್ತೇನೆ ನಾನು ಇವತ್ತಿನ ದಿವಸ, ಅಂದೇ ಸತ್ರು ಅವರು. ಅದಕ್ಕಾಗಿ ಬಸನಗೌಡ ಯತ್ನಾಳ್ ಅವರು ದಯವಿಟ್ಟು ಕ್ಷಮೆ ಕೇಳಬೇಕು. ಇಲ್ಲದೆ ಇದ್ರ ಈ ಬಸವಪರ ಸಂಘಟನೆಗಳು ದಯವಿಟ್ಟು ಅವರ ವಿರುದ್ಧವಾಗಿ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೇವೆ ಅನ್ನುವಂಥದ್ರ ಬಗ್ಗೆ ನಾ ಈ ಮೂಲಕ ತಿಳಿಪಡಿಸ್ತಾ ಇದ್ದೇನೆ. ಆದಷ್ಟು ಕೂಡಲೇ ಕೂಡಲೇ ಕ್ಷಮೆಯನ್ನ ಯಾಚಿಸ್ಬೇಕು. ಇವತ್ತು ನಮ್ಮ ಮುಂದೆ ಬೇಡ, ಜನತೆ ಮುಂದೆ ಬೇಡ, ಗುರು ಬಸವಣ್ಣನವರ ಮುಂದೆ ನೀವು ಪ್ರಾಮಾಣಿಕರಾಗಿದ್ರ, ಗುರು ಬಸವಣ್ಣನವರ ಹೆಸರು ಇಟ್ಕೊಂಡಿದ್ದು ನಿಮ್ಗೆ ಹೆಮ್ಮೆ ಇದ್ದಿದ್ರ, ನೀವು ದಯವಿಟ್ಟು ಗುರು ಬಸವಣ್ಣನವರ ಮುಂದಾದ್ರೂ ಕೂಡ ಕ್ಷಮೆಯನ್ನ ಯಾಚಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.
ನಿಮ್ಮ ಹೆಸರೇನು?
ಮಾತೆ ಸತ್ಯದೇವಿ, ಬಸವ ಮಂಟಪ, ಬೀದರ್.